Hi, welcome back to my channel. ಮಗುವಿಗೆ ಹಲ್ಲು ಬರ್ತಾ ಇತ್ತಂದರೆ ಮನೆಯಲ್ಲಿ ಎಲ್ಲರಿಗೂ ಚಿಂತೆನೆ. ಏಕೆಂದರೆ ಅವರು ಸಾಕಷ್ಟು ಬಾರಿ ಭೇದಿ ಮಾಡ್ತಾರೆ. ಅಂತಂದರೆ ಭೇದಿ ಮಾಡುವಾಗ, ಯಾಕೆಂದರೆ ಬಾಯೊಳಗೆ ಏನಾದರೂ ಸಿಕ್ಕಿದ್ದೆಲ್ಲ ಹಾಕೊತಾ ಇರೋದ್ರಿಂದ ಅವರಿಗೆ ಸ್ಟಮಕ್ ಅಪ್ಸೆಟ್ ಆಗುವುದರಿಂದ ಅವರು ಗ್ರೀನಿಶ್ ಡಯೇರಿಯಾ ಆಗೋ ಚಾನ್ಸಸ್ ಇರ್ತದೆ. ಮತ್ತು ಅವರಿಗೆ ಇರಿಟೇಷನ್, ಬಾಯಲ್ಲಿ ಏನಾದರೂ ತಗೊಂಡು ಅದಕ್ಕೆ ಬೈಟ್ ಮಾಡಬೇಕು ಅಂತ ಸಿಕ್ಕಿದ್ದೆಲ್ಲ ಅನ್ಹೈಜಿನಿಕ್ ವೇ ಒಳಗೆ ಬೈಟ್ ಮಾಡ್ತಾನೆ ಇರ್ತಾರೆ. ನೆಕ್ಸ್ಟ್ ಬಂದು ಅವರಿಗೆ ಅಂತಂದರೆ ಪದೇ ಪದೇ ನೀರು ಅಂತಂದರೆ ಇದು ಜೊಲ್ಲು ಬರದಾಗೆ ಬರ್ತಾನೆ ಇರ್ತದೆ ಅವರಿಗೆ. ಇದರಿಂದ ಕೂಡ ಸಾಕಷ್ಟು ತಾಯಂದಿರಿಗೆ ಬಹಳ ಪ್ರಾಬ್ಲಮ್ ಆಗ್ತಾ ಇರ್ತದೆ. ಈ ವಿಡಿಯೋದಲ್ಲಿ ನಾವು ಮಗುವಿಗೆ teething ಪ್ರಾಬ್ಲಮ್ಸ್ ಏನು, ಅದರ ಸಿಮ್ಟಮ್ಸ್ ಏನು, ಅದಕ್ಕೆ ಏನು ಪರಿಹಾರ, ಅದರ teething ಟೈಮ್ ಅಂತಂದರೆ ಯಾವಾಗ ಬರ್ತದೆ teething, ಸಿಮ್ಟಮ್ಸ್ ಯಾವಾಗಿಂದ ಶುರು ಆಗ್ತದೆ, ಮತ್ತು ನಾವು ಏನು ಜಾಗ್ರತೆ ಅಂತಂದರೆ ಏನು ಪ್ರಿಕಾಷನ್ಸ್ ತಗೋಬೋದು, ಈ ವಿಡಿಯೋ ಕೊನೆವರೆಗೂ ನೋಡಿ, ಮಿಸ್ ಮಾಡದೆ ನೋಡಿ. ಈಗ ವಿಡಿಯೋ ಶುರು ಮಾಡೋಣ. ಹಲ್ಲು ಅಂತಂದರೆ ಮಗುವಿಗೆ ಮೊದಲನೇ ಹಲ್ಲು ಯಾವಾಗ ಬರ್ತದೆ ಅಂತಂದರೆ ಬುಕ್ಸ್ ಪ್ರಕಾರ 6ನೇ ತಿಂಗಳಿಂದನೇ ಶುರು ಆಗ್ತದೆ. ಸ್ವಲ್ಪ ಅವರಿಗೆ ಬಿಗಿನೇ ಬರ್ತದೆ, ಸ್ವಲ್ಪ ಅವರಿಗೆ ಲೇಟಾಗಿ ಬರ್ತದೆ. ಸ್ವಲ್ಪ ಅವರಿಗೆ 1 ವರ್ಷ ಒಳಗಡೆ ಬಂದಿಲ್ಲ ಅಂತಂದರೆ ನೀವು ಪೀಡಿಯಾಟ್ರಿಷಿಯನ್ ಹತ್ರ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಏಕೆಂದರೆ ಈ ಹಲ್ಲು ಬರುವಾಗ ನಿಮಗೆ ಬಹಳ ಸಿಮ್ಟಮ್ಸ್ ಅಂತಂದರೆ ಏನೇನು ಪ್ರಾಬ್ಲಮ್ ಆಗ್ತದೆ ಅಂತ ನೀವು ನೋಡ್ಬೋದು. ಅಂತಂದರೆ ಅವರಿಗೆ ನಿದ್ದೆ ಬರಲ್ಲ, ಸಾಕಷ್ಟು ಕಿಚ್ಕಿಚ್ ಆಗ್ತಾ ಇರ್ತದೆ, ಇರಿಟೇಷನ್ ಆಗ್ತಾ ಇರ್ತದೆ, ಮತ್ತು ಒಂದೊಂದ್ಸರಿ ಜ್ವರ ಕೂಡ ಬರ್ತದೆ, ಮತ್ತು ಯಾವಾಗಲೂ ಮೋಷನ್ಸ್ ಪಾಸ್ ಮಾಡ್ತಾನೆ ಇರ್ತಾರೆ ಅವರು. ನೀವು ಈ ಥರ ಅಂತಂದರೆ ಅವರು ಏನು ತಿನ್ನಲ್ಲ, ಯಾವಾಗಲೂ ಅಳ್ತಾನೆ ಇರ್ತಾರೆ. ಈ ಥರ ಪಾಪುವಿಗೆ ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ ನಾನು ಮನೆಯಲ್ಲೇ ಹೇಗೆ ಮದ್ದು ಅಂತಂದರೆ ಏನು ಟಿಪ್ಸ್ ಫಾಲೋ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ವಿವರಣೆಗಳನ್ನು ಕೊಡ್ತೇನೆ.
teething pain ರಿಲೀವ್ ಮಾಡತಡಿಗೆ ಒಸಡುಗಳಿಗೆ ತಂಪಾದ ಅನುಭವ ಮತ್ತು ವಿಶ್ರಾಂತಿ ಕೊಡುತ್ತದೆ. ಈ ಥರದ ನೀವು ಕ್ಯಾರೆಟು ಇಲ್ಲಂತಂದರೆ ಸೌತೆಕಾಯಿ ಇಲ್ಲಂತಂದರೆ ಪೈನಾಪಲ್ ಕೂಡ ಉದ್ದುದ್ದಾಗಿ ಕಟ್ ಮಾಡಿ ಫ್ರೀಸ್ ಮಾಡಿ ಕೊಡ್ಬೋದು, ಇಲ್ಲಾಂದರೆ ನಾರ್ಮಲ್ ಆಗಿ ಕೂಡ ಕೊಡ್ಬೋದು. ಇದರಿಂದ ಅವರಿಗೆ ಏನು teething ಇರಿಟೇಷನ್ ಆಗ್ತಾ ಇರ್ತದಲ್ವ, ಅವ್ರು ಕೊಟ್ಟಿದ್ದರೆ ಅವರಿಗೆ ಸ್ವಲ್ಪ ರಿಲೀವ್ ಆಗ್ತದೆ. ಈ ಥರದ್ದು ನೀವು ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಪು ಬಂದು ನೀವು ಮನೆಯೊಳಗೆ ಸಿಗೋದು ಅಂತಂದರೆ ತಣ್ಣೀರು ಚಮಚ ಇಲ್ಲಾಂದರೆ ಸ್ಪೂನು ಕೂಡ ಕೊಡ್ಬೋದು. ಇದರಿಂದ ಕೂಡ ಅವರು ಕೂಲಿಂಗ್ ಎಫೆಕ್ಟಿಂದ ಅವರಿಗೆ ಇರಿಟೇಷನ್ ಆಗೋದು ಮತ್ತು ಅದರಿಂದ ಬೈಟ್ ಮಾಡಿದರೆ ಅವರಿಗೆ ರಿಲೀವ್ ಕೂಡ ಆಗ್ತದೆ. ಈ ಥರದ್ದು ನೀವು ಯಾವುದಾದ್ರೂ ಕೂಲ್ದು ಕೂಡ ಬಟ್ಟೆ ಇರಲಿ ಏನಾದರೂ ಇರಲಿ ಈ ಥರ ಕೊಟ್ಟಿದ್ದರೆ ಅವರಿಗೆ teething ಪೇನಿಂದ ರಿಲೀಫ್ ಮತ್ತು ಸಿಮ್ಟಮ್ಸ್ ಎಲ್ಲ ಕಡಿಮೆ ಆಗುತ್ತದೆ.
ಜಾಸ್ತಿ ಮಕ್ಕಳಿಗೆ ಅಂತಂದರೆ 6 ತಿಂಗಳಿಂದ ಶುರು ಆಗ್ತದೆ. ಅಂತಂದರೆ teething pain, ಜಾಸ್ತಿ ಸಲೈವ ಬರೋದು, ಮತ್ತು ಅವರಿಗೆ ಜಾಸ್ತಿ ಇರಿಟೇಷನ್ ಆಗೋದು, ಕಿಚ್ ಕಿಚ್ ಆಗೋದು, ಮತ್ತು ಸಿಕ್ಕಿದ್ದೆಲ್ಲ ಬೈಟ್ ಮಾಡ್ತಾರೆ. ಚಪ್ಪಲಿ ಇರಲಿ, ಇಲ್ಲಂತಂದರೆ ಏನಾದರೂ ಗಟ್ಟಿ ಸಾಮಾನು ಇರಲಿ, ಅವ್ರು ಸಿಕ್ಕಿದ್ದೆಲ್ಲ ಅವರು ಬೈಟ್ ಮಾಡ್ತಾರೆ. ಯಾಕೆಂದರೆ ಅದು ಅನ್ಹೈಜಿನಿಕ್. ನೀವು ಹೈಜಿನಿಕ್ ವೇ ಆಗಿ ನೀವು ಈ ಥರ ಟಿಪ್ಸನ್ನು ಫಾಲೋ ಮಾಡೋದು. ಒಂದು ಶುಂಠಿನ ಬೇರು ಅವರಿಗೆ ಕಡಿಯೋಕ್ಕೆ ಕೊಟ್ಟಿದ್ರೆ, ಯಾಕೆಂದರೆ ಅದು ಗಟ್ಟಿ ಅಲ್ವಾ, ಅವ್ರಿಗೆ ಇರಿಟೇಷನ್ ಇರ್ತದೆ, ಅದರಿಂದ ಅದು ಮೆಡಿಸನ್ ವ್ಯಾಲ್ಯೂ ಕೂಡ ಅವರಿಗೆ ರೀಚ್ ಆಗ್ತದೆ ಮತ್ತು ಅವರಿಗೆ ಇರಿಟೇಷನ್ ಕೂಡ ಕಡಿಮೆ ಆಗ್ತದೆ. ನೆಕ್ಸ್ಟ್ ಟಿಪ್ ಬಂದು ಪ್ರಾಪರ್ ಸ್ಲೀಪ್. ಅಂತಂದರೆ ಮಗು ಎಷ್ಟು ಸಾಕಷ್ಟು ವಿಶ್ರಾಂತಿ ಪಡೆಯುತ್ತಾರಲ್ವ, ಅವರಿಗೆ ಅಷ್ಟು ಕಿಚ್ ಕಿಚ್ ಅಂತಂದರೆ ಯಾಕೆ ಅವರಿಗೆ ಇರಿಟೇಷನ್ ಆಗ್ತಾಯಿದೆ ಅವೆಲ್ಲ ಕಡಿಮೆ ಆಗ್ತದೆ. ಏಕೆಂದರೆ ಪ್ರಾಪರ್ ಸ್ಲೀಪಿಂದ ಕೂಡ ಅವರಿಗೆ ಚೆನ್ನಾಗಿ ಬ್ಯಾಲೆನ್ಸ್ ಆಗಿ ನಿದ್ರೆ ಮಾಡಿದರೆ ಒಳ್ಳೆಯದು. ನೆಕ್ಸ್ಟ್ ಟಿಪ್ ಬಂದು ಮಸಾಜ್. ಮಸಾಜ್ ಅಂತಂದರೆ ಮುಖಕ್ಕೆ ಮತ್ತು ವಸುಡು ಅಂತಂದರೆ ಅದು ಪಿಂಕ್ ಕಲರ್ ಇದೆ ಪಾರ್ಟ್ ಇದೆ ಅಲ್ವಾ, ಆ ವಸುಡಿಗೆ ನೀವು ಎಷ್ಟು ಮಸಾಜ್ ಮಾಡ್ತೀರಿ ಅದು ಹಲ್ಲು ಹೊರಗಡೆ ಬರೋದಕ್ಕೆ ಸುಲಭವಾಗುತ್ತದೆ. ನೆಕ್ಸ್ಟ್ ಟಿಪ್ಪು ಬಂದು ಟೀತರ್ಸ್ ಅಂತಂದರೆ ಬೇಬಿ ಟೀಟರ್ಸ್. ನಿಮಗೆ ಸಾಕಷ್ಟು ಬೇಬಿ ಟೀಟರ್ಸ್ ಮಾರ್ಕೆಟ್ನಲ್ಲಿ ಅವೈಲೇಬಲ್ ಇದೆ, ಇದು ನೀವು ಯೂಸ್ ಮಾಡ್ಬೋದು.
ಇದು ನೀರು ತುಂಬಿದ್ದು ಟೀಟರ್ಸ್ ಯೂಸ್ ಮಾಡೋಕ್ಕೆ ಹೋಗ್ಬಿಡ್ರಿ, ಯಾಕಂದರೆ ಅದು ಗಲೀಜು ನೀರೇನಾದರೂ ಪಂಚರ್ ಆದರೆ ಮಗುವಿಗೆ ಹೋಗೋದು ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ಎಷ್ಟಾಗ್ತದೆ ನೀಮ್ ಟೀಟರ್ಸ್ ಅಂತಂದರೆ ವುಡ್ ಟೀಟರ್ಸು, ಇಲ್ಲಂತಂದರೆ ಈ ಥರ ಅದು ಗಟ್ಟಿ ಸಿಲಿಕಾನ್ ಟೀಟರ್ಸ್ ಯೂಸ್ ಮಾಡ್ಬೋದು. ನೀರು ತುಂಬಿದ್ದು ಟೀಟರ್ಸ್ ಯಾವಾಗಲೂ ಯೂಸ್ ಮಾಡೋಕ್ಕೆ ಹೋಗ್ಬಿಡ್ರಿ. ನೆಕ್ಸ್ಟ್ ಟಿಪ್ ಬಂದು ನೀವು ತಣ್ಣದಾಗಿ ಇರೋ ಬಟ್ಟೆ ಅಂತಂದರೆ ತಂಪಾದ ಬಟ್ಟೆ ಆಗಲು ಕೊಡ್ಬೋದು. ಅಂತಂದರೆ ಎಲ್ಲಾದರೂ ಫ್ರೀಸಲ್ಲಿ ಇಟ್ಟು ಅದು ಕೊಡ್ಬೋದು. ಏನಂತಂದರೆ ಅದು ಸ್ವಚ್ಛವಾಗಿ ಇರಬೇಕು. ಅಂತಂದರೆ ಅವತ್ತಿಂದ ಅವತ್ತೇ ಅದು ಕ್ಲೀನ್ ಮಾಡಿ ಸ್ವಚ್ಛವಾಗಿ ಇದು ಮಾಡಿ ಪಾಪುವಿಗೆ ಕೊಡುವುದರಿಂದ ಇಲ್ಲಿ ಇರಿಟೇಷನ್ ಅಂತಂದರೆ teething ಇರಿಟೇಷನ್ ಏನಾಗ್ತದಲ್ವ ಅದು ಕಡಿಮೆ ಆಗ್ತದೆ.
ಅಂತಂದರೆ ಇದು ಆಯುರ್ವೇದಿಕ್ ಶಾಪ್ ಒಳಗೆ ನಿಮಗೆ ಸಿಗ್ತದೆ. ಇದು teeth ನೆಕ್ಲೆಸ್, ಎಲೆಕ್ಟ್ರೋ ಬ್ಯಾಂಡ್, ಇಲ್ಲಾಂದರೆ ತಿಸ್ಮಿ ಮೋತಿ ಅಂತ ಯೂಸ್ ಮಾಡ್ತಾ ಇರ್ತೀರಿ, ನಿಮ್ಗೆ ಗೊತ್ತೇ ಇರುತ್ತದೆ. ಅಜ್ಜಿ ಕಾಲದಿಂದನೇ ಇದು ಯೂಸ್ ಮಾಡ್ತಾ ಇರ್ತಾರೆ. ಅದು ಹೇಗೆ ಉಪಯೋಗ ಅಂತ ಗೊತ್ತಿಲ್ಲ. ಏನಂತಂದರೆ ಇದು teething ಆಗುವಾಗ ಪೂರ್ವ ಕಾಲದಿಂದ ಇದು ಯೂಸ್ ಮಾಡ್ತಾ ಇರ್ತಾರೆ. ಇದು ಮೋತಿ ಏನಂತಂದರೆ ಎರಡು ಮೋತಿ ಯೂಸ್ ಮಾಡಿದರೆ ಎಫೆಕ್ಟಿವ್ ಅಂತ ಅಂತಾರೆ. ಮತ್ತು ಇದು ಎಲೆಕ್ಟ್ರೋ ಬ್ಯಾಂಡ್, ಇದು ಕೂಡ teething ಆಗೋ ಬೇಬಿಗೆ ಯೂಸ್ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ನೀವು ಯೂಸ್ ಮಾಡಿ ನನ್ನ ಕಮೆಂಟ್ಸ್ ಬಾಕ್ಸಿನಲ್ಲಿ ಕಮೆಂಟ್ ಮಾಡಿ ಹೇಳಿ ಉಪಯೋಗ ಇದೇನೋ ಇಲ್ಲೋ ಅಂತ.
ಮಗುವಿಗೆ ಹಲ್ಲು ಬರುವಾಗ ಈ ಮನೆಮದ್ದುಗಳು ಯೂಸ್ ಮಾಡಿದರೂ ಕೂಡ ಪಾಪು ಬಹಳ 24 ಅವರ್ಸ್ನಲ್ಲಿ ಬಹಳ ಜ್ವರ ಮತ್ತು ಆ್ಯಕ್ಟಿವ್ ಇಲ್ಲ ಅಂತಂದರೆ ನೀವು ತಕ್ಷಣ ನಿಮ್ಮ ವೈದ್ಯರಿಗೆ ಭೇಟಿ ಮಾಡಿರಿ. ಮತ್ತು ಈ ಥರ ಬೇರೆ ರ್ಯಾಷಸ್ ಗೀಷಸ್ ಬಂದರೆ ನಿಮ್ಮ ಪೀಡಿಯಾಟ್ರಿಕ್ ಡೆಂಟಿಸ್ಟ್ ಹತ್ರ ಮೀಟ್ ಮಾಡೋದು ಒಳ್ಳೆಯದು. ನನ್ನ ಚಾನೆಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಮೊದಲ ಹಲ್ಲು ಯಾವಾಗ ಬರ್ತದಂತ ಇನ್ನೊಂದು ವಿಡಿಯೋ ಮಾಡಿದ್ದೇನೆ, ಅದು ಕೂಡ ಒಂದು ಸಾರಿ ನೋಡಿರಿ. ಅಂತಂದರೆ ಯಾವುದು ತಿಂಗಳಲ್ಲಿ ಬರೋದು ಉತ್ತಮ ಅಂತ. ಯಾವುದಾದ್ರೂ ಟೀಥರ್ಸ್ ಯೂಸ್ ಮಾಡಿ ಸ್ವಚ್ಛವಾಗಿ ಇಟ್ಕೋಬೇಕು. ಅಂತಂದರೆ ಬಾಯ್ಲ್ ವಾಟರ್ನಲ್ಲಿ ಹಾಕಿ ಸ್ವಚ್ಛಗೊಳಿಸಬೇಕು. ಮತ್ತು.